ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಇವಾಗೇನು ಯೂಟ್ಯೂಬ್ನಲ್ಲಿ ಕಟ್ ಫೋಟೋಗಳನ್ನ ಯೂಸ್ ಮಾಡ್ಕೊಂಡ್ಬಿಟ್ಟು ತಮ್ನೈಲ್ಗಳನ್ನು ಯೂಸ್ ಮಾಡ್ತಾರಲ್ವ, ಸೊ ಈ ಕಟ್ ಫೋಟೋಗಳನ್ನ ಹೇಗೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾವಿವತ್ತು ತಿಳಿತಾ ಹೋಗೋಣ. ನಾವು ವಿಡಿಯೋನ ಎಷ್ಟೇ ಕಷ್ಟಪಟ್ಟು ಮಾಡಿದರೂ ಕೂಡ ತಮ್ನೈಲನ್ನು ನೋಡಿಬಿಟ್ಟು ಅದು ಅಟ್ರಾಕ್ಟಿವ್ ಆಗಿದ್ದಾಗ ಮಾತ್ರ ಈ ವಿಡಿಯೋಗಳನ್ನ ನೋಡ್ತಾರೆ. ಸೊ ಇದರಿಂದ ವ್ಯೂಸ್ ಕೂಡ ಜಾಸ್ತಿ ಬರ್ತಾ ಹೋಗುತ್ತೆ. ಹಾಗಾಗಿ ಈ ಕಟ್ ಫೋಟೋಗಳನ್ನ ಹೇಗೆ ಮಾಡೋದು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಫಸ್ಟು ನಾವು ಈ ಕಟ್ ಫೋಟೋವನ್ನು ಮಾಡಲಿಕ್ಕೆ ಒಂದು ನಮಗೆ ಆ್ಯಪ್ ಯೂಸ್ ಆಗುತ್ತೆ. ಆ ಆ್ಯಪನ್ನು ನಾವು ಮೊದಲು ಡೌನ್ಲೋಡ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಆ್ಯಪ್ ಬಂದುಬಿಟ್ಟು ಪಿಕ್ಸ್ ಆರ್ಟ್ ಅಂತ ಹೇಳ್ಬಿಟ್ಟು, ಪಿಕ್ಸಾರ್ಟ್ ಆ್ಯಪ್ ಯಾವಾಗಲೂ ಕೂಡ ಪ್ಲೇಸ್ಟೋರಲ್ಲಿರುತ್ತೆ. ಸೊ ಅಲ್ಲಿ ಹೋಗ್ಬಿಟ್ಟು ನಾವು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡಾಗ ಇಂಟರ್ಫೇಸ್ ಹೀಗೆ ಬರುತ್ತೆ. ಅಲ್ಲಿ ನಾವು ಎಡಿಟ್ ಎ ಫೋಟೋ ಅಂತ ಕ್ಲಿಕ್ ಮಾಡಬೇಕು. ಅಲ್ಲಿ ನಂದು ಸ್ಟೋರೇಜ್ ಅಂತ ತೋರಿಸ್ತಾ ಇದೆ. ಫಸ್ಟ್ ಈ ಸ್ಟೋರೇಜನ್ನು ಕ್ಲಿಯರ್ ಮಾಡ್ಕೊಬಿಡೋಣ. ಸೊ ಡೈರೆಕ್ಟಾಗಿ ಸ್ಟೋರೇಜ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಪರ್ಮಿಷನ್ ಕೂಡ ನಂದು ಅಲೋ ಇಲ್ಲ. ಸೊ ಹಾಗಾಗಿ ಕ್ಯಾಮ್ರಾ ಮತ್ತು ಫೋಟೋಸ್ ಮತ್ತು ವೀಡಿಯೋಸ್ಗೆಲ್ಲ ನಾವು ಅಲೋ ಕೊಟ್ಬಿಡೋಣ. ಯಾವಾಗೆಲ್ಲ ಈ ಆ್ಯಪನ್ನು ಯೂಸ್ ಮಾಡ್ತೀವಿ ಆವಾಗೆಲ್ಲ ಅಲೋ ಬರಲಿ ಅಂತ ಹೇಳ್ಬಿಟ್ಟು. ನಿಮ್ಮದು ಅಲೋ ಇದ್ದರೆ ಏನೂ ಪ್ರಾಬ್ಲಮ್ ಆಗೋಲ್ಲ. ಸೊ ನಂದು ಅಲೋ ಇಲ್ಲ, ಹಾಗಾಗಿ ಪರ್ಮಿಷನ್ನ ಅಲೋ ಕೊಡ್ತಾ ಇದ್ದೀನಿ. ಹಾಗೆ ಈ ಒಂದು ಸ್ಟೋರೇಜನ್ನು ಕೂಡ ಕ್ಲಿಯರ್ ಮಾಡ್ತಾ ಇದ್ದೀನಿ. ಕ್ಲಿಯರ್ ಸ್ಟೋರೇಜನ್ನು ಕೊಟ್ಟರೆ ಎಲ್ಲ ಸ್ಟೋರೇಜ್ ಕೂಡ ಹೋಗುತ್ತೆ. ಸೊ ಇವಾಗ ನೆಕ್ಸ್ಟು ನಾವು ಮೊದಲಿಂದ ಸ್ಟಾರ್ಟ್ ಮಾಡೋದಾದರೆ, ಫಸ್ಟು ಈ ಪಿಕ್ಸಾರ್ಟ್ ಆ್ಯಪನ್ನು ಮೊದಲು ನಾವು ಪಿಕ್ಸಾರ್ಟನ್ನು ಓಪನ್ ಮಾಡಿದಾಗ ನೆಕ್ಸ್ಟ್ ಸ್ಟೋರೇಜ್ ಎಲ್ಲ ಹೋದ್ಮೇಲೆ ಅಲೋ ಅಂತ ತೋರಿಸುತ್ತೆ. ಸೊ ನಾವು ಅಲ್ಲಿ ಎಡಿಟ್ ಎ ಫೋಟೋಗೆ ಕ್ಲಿಕ್ ಮಾಡಬೇಕಾಗುತ್ತೆ. ಅಲ್ಲೂ ಕೂಡ ಅಲೋ ಕೇಳುತ್ತೆ. ಫಸ್ಟು ನಾವು ಅಲೋ ಕೇಳಿಬಿಟ್ಟು ಡೈರೆಕ್ಟಾಗಿ ನಮಗೆ ಫೋಟೋ ಸೆಲೆಕ್ಟ್ ಮಾಡಲಿಕ್ಕೆ ಅಂತ ಹೇಳುತ್ತೆ. ನೀವು ಯಾವ ಫೋಟೋವನ್ನು ಕಟ್ ಮಾಡಬೇಕು ಆ ಫೋಟೋವನ್ನು ಕೊಡಿ ಅಂತ ಹೇಳುತ್ತೆ. ನೋಡೋಣ, ನಾನಿಲ್ಲಿ ಯಾವ ಫೋಟೋನ ಯೂಸ್ ಮಾಡಲಿ ಅಂತ ನೋಡ್ತಾ ಇದ್ದೀನಿ. ಸೊ ಇದರಲ್ಲೇ ಯಾವುದಾದ್ರೂ ಒಂದನ್ನು ಯೂಸ್ ಮಾಡೋಣ. ಹಾಂ, ಯಾವ್ದು ಮಾಡೋಣ ಅಂದರೆ, ಸೊ ಈ ಫೋಟೋನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಅಲ್ಲಿಗೆ ಡೈರೆಕ್ಟಾಗಿ ನಾವು ಓಪನ್ ಆಗುತ್ತೆ. ಸೊ ಇಲ್ಲೂ ಕೂಡ ಒಂದು ಕ್ಲಿಕ್ಕನ್ನು ಕೊಡಬೇಕಾಗುತ್ತೆ. ಕ್ಲಿಕ್ಕನ್ನು ಕೊಟ್ಟಾದಮೇಲೆ ಕೆಳಗಡೆ ನಿಮಗೆ ಗೋಲ್ಡು, ಟೂಲ್ಸು, ಎಫೆಕ್ಟು, ರೀಟಚ್ ಅಂತ ಎಲ್ಲ ಇದೆ. ಸೊ ಅದರಲ್ಲಿ ನೀವು ಕಟೌಟನ್ನು ಯೂಸ್ ಮಾಡಬೇಕು. ಸೊ ಕಟೌಟ್ಗೆ ನೀವು ಕ್ಲಿಕ್ಕನ್ನು ಮಾಡಿದಾಗ ಈ ಥರ ಮೇಕ್ ಸ್ಟಿಕ್ಕರ್ಸ್ ಅಂತ ಬರುತ್ತೆ. ಅಲ್ಲಿ ಇಂಟು ಮಾರ್ಕನ್ನು ಕ್ಲಿಕ್ ಮಾಡಬೇಕು. ಸೊ ನಾವು ಕಟೌಟನ್ನು ಕ್ಲಿಕ್ ಮಾಡಿದಾಗ ಈ ಥರ ನಮಗೆ ತೋರಿಸುತ್ತೆ. ಅಲ್ಲಿ ಫಸ್ಟ್ ಸೆಲೆಕ್ಟ್ ಅಂತ ಇರುತ್ತೆ. ಸೆಲೆಕ್ಟಲ್ಲಿ ಇದು ಮೇಲ್ಗಡೆ ಇದೆ ಅಲ್ವಾ, ಸ್ಕೈ, ಹೆಡ್, ಹೇರು, ಬ್ಯಾಕ್ಗ್ರೌಂಡು, ಇವನ್ನೆಲ್ಲ ನಾವು ಕ್ಲಿಕ್ ಮಾಡಿದಾಗ ಅದಷ್ಟೇ ರಿಮೂವ್ ಆಗುತ್ತೆ. ಬಟ್ ನಾವು ಔಟ್ಲೈನನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ನೀವು ಔಟ್ಲೈನನ್ನು ಕ್ಲಿಕ್ ಮಾಡ್ಕೊಂಡು ಆದಮೇಲೆ ಏನು ಫೋಟೋ ಕಾಣಿಸ್ತಾ ಇದೆಯಲ್ವ, ಅದ್ರ ಎಡ್ಜಿಗೆ ಫುಲ್ ಅದನ್ನು ಕಟ್ಟನ್ನು ಕೊಡಬೇಕಾಗುತ್ತೆ. ಸೊ ರ್ಯಾಂಡಮಾಗಿ ಕೊಡಿ, ಏನು ಅದೇ ಪರ್ಫೆಕ್ಟಾಗಿ ಕೊಡಬೇಕು ಅನ್ನೋದೇನಿಲ್ಲ. ಸೊ ರ್ಯಾಂಡಮಾಗಿ ಒಂದು ಔಟ್ಲೈನನ್ನು ಹಾಕ್ತಾ ಹೋಗಿ ಫುಲ್ ಫೋಟೋಕ್ಕೆ. ಫುಲ್ ಫೋಟೋಕ್ಕೆ ಹಾಕಲೇಬೇಕು, ಕಟ್ ಮಾಡೋ ಹಾಗಿಲ್ಲ.
ಸೊ ಈ ಒಂದು ಆದಮೇಲೆ ಇದು ರೆಡ್ಡಾಗಿ ಕನ್ವರ್ಟ್ ಆಗುತ್ತೆ. ನಾವೆಲ್ಲ ಫುಲ್ ಕಟ್ಟನ್ನು ಕೊಟ್ಮೇಲೆ ರೆಡ್ಡಾಗಿ ಕನ್ವರ್ಟ್ ಆಗುತ್ತೆ. ಸೊ ನಾವು ಮೇಲ್ಗಡೆ ರೈಟ್ ಬಟನನ್ನು ಕ್ಲಿಕ್ ಮಾಡಿದಾಗ ಫೋಟೋ ಕಟ್ ಆಗುತ್ತೆ. ಸೊ ಇವಾಗ ಇದನ್ನು ನೀವು ಸೇವ್ ಮಾಡಬೇಕು. ಇದು ಗ್ಯಾಲರಿಲಿ ಹೋದಾಗ ಚೆನ್ನಾಗೇ ಕಾಣಿಸುತ್ತೆ, ಹಿಂದೆ ಟ್ರಾನ್ಸ್ಪರೆಂಟ್ ಅದು. ಸೊ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಇಲ್ಲಿ ಸೇವ್ ಅಂತ ಇದೆಯಲ್ವ, ಸೇವ್ಗೆ ಕೊಡಿ. ಸೇವ್ ಕೊಟ್ಟು ಗ್ಯಾಲರಿ ಕೊಡಿ, ಗ್ಯಾಲರಿಗೆ ಸೇವ್ ಆಗುತ್ತೆ. ಸೊ ಫೋಟೋ ಸೇವ್ ಆಯಿತು. ಸೊ ಇದು ಹಿಂದ್ಗಡೆ ಇದು ಟ್ರಾನ್ಸ್ಪರೆಂಟು, ಇದು ಇರೋದಿಲ್ಲ. ಸೊ ಇಷ್ಟು ಈಸಿಯಾಗಿ ನಾವು ಫೋಟೋವನ್ನು ಕಟ್ ಮಾಡ್ಬೋದು.